ನೋಡಿ, ಒಂದು ಡ್ರಿಂಕ್ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತಿನ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ ಇದು. ಎದೆ ಉರಿ ಎಲ್ಲದಕ್ಕೂ ಒಳ್ಳೇದನ್ನ ಅಂತ ಹೇಳ್ಬೋದು. ತುಂಬಾ ಇಷ್ಟ ಇದು ಆಗುತ್ತೆ. ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ನಾನು ಚಿಕ್ಕದಾಗಿ ಒಂದು ಗ್ಲಾಸ್ ತೊಗೊಂಡಿದ್ದೇನೆ, ಒಂದು 1/4 ಲೀಟ್ರಷ್ಟು ಇದೆ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಒಂದು 10ರಿಂದ 15 ನಿಮಿಷ ನೆನೆಯಲಿಕ್ಕೆ ಬಿಡಬೇಕು. ಇಲ್ಲಿ 10ರಿಂದ 15 ನಿಮಿಷ ಈಗ ನೆನೆದಿದೆ ಸ್ನೇಹಿತರೆ. ಅದನ್ನು ನಾವು ಏನು ಮಾಡಬೇಕೀಗ, ಒಂದು ಪಾತ್ರೆ ತೊಗೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಅಷ್ಟು ಹಾಕ್ತಾಯಿದ್ದೀನಿ. ಗ್ಲಾಸಲ್ಲಿ ಏನು ಜೀರಿಗೆ ಮತ್ತು ನೀರು ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಮತ್ತು ಇನ್ನೊಂದು ಅರ್ಧ ಗ್ಲಾಸು, ಟೋಟಲಾಗಿ 1.5 ಗ್ಲಾಸ್ನಷ್ಟು ನೀರನ್ನು ನಾನಿಲ್ಲಿ ಸೇರಿಸಿದ್ದೀನಿ ಒಂದು ಪಾತ್ರೆಗೆ. ಅದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಯಾವುದಾದ್ರೂ ಹಾಕ್ಕೋಬೋದು ನೀವು, ಇದೆ ಅಂತಲ್ಲ. ನಾನಿಲ್ಲಿ ಆರ್ಗ್ಯಾನಿಕ್ ಆಗಿ ಬೆಲ್ಲ ಇರುತ್ತೆ ನೋಡಿ, ಅದನ್ನಿಲ್ಲಿ ಶುಗರ್ಲೆಸ್ ಬೆಲ್ಲನ ಹಾಕಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ಗ್ಯಾಸ್ ಮೇಲಿಟ್ಟು ನಾನು ಕುದಿಸ್ಕೋತೇನೆ. ಒಂದು 3ರಿಂದ 4 ನಿಮಿಷ ಬೇಯಿಸ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. 3ರಿಂದ 4 ನಿಮಿಷ ಬೆಂದರೆ ಸಾಕು. ಇದು ಚೆನ್ನಾಗಿ ಬೇಯುತ್ತೆ ಕೂಡಲೇ. ನೋಡಿ ಎಷ್ಟು ದಪ್ಪ ದಪ್ಪದಾಗಿದೆ. ತುಂಬಾ ಒಳ್ಳೆಯದಿದು, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ವೇಟ್ ಲಾಸ್ ಕೂಡ ಆಗುತ್ತೆ ಇದರಿಂದ. ನಾವು ಬೆಳಗ್ಗೆ ಅಂದರೆ ನಾವೇನಂತೆ ಹಾಳು ಹೊಟ್ಟೆಲಿ ಅಂತ ಹೇಳ್ತೀವಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಮಾಡ್ಕೊಂಡು ಕುಡಿದ್ರೆ ವೇಟ್ ಲಾಸ್ ಕೂಡ ಆಗುತ್ತೆ ಬೇಗ, ಹಾಗೆ ಎದೆ ಉರಿತ ಕಮ್ಮಿ ಆಗುತ್ತೆ. ಇದಕ್ಕೆ ಎದೆ ಉರಿತ ನಾವು ಮಾತ್ರೆ ತೊಗೊಳಕ್ಕಿಂತ ಈ ಥರ ಡ್ರಿಂಕ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ವೇಟ್ ಲಾಸ್ ಮಾಡೋರು ಬೆಳಗ್ಗೆ ಬೇಗ ಎದ್ದು ಕುಡಿಬೇಕಾಗತ್ತೆ. ಎದೆ ಉರಿ ಇರುತ್ತೆ, ಯಾವಾಗ ಬೇಕಾದರೂ ನಾವು ಮಾಡ್ಕೊಂಡು ಕುಡಿಬೋದು. ಎದೆ ಉರಿ ಯಾವಾಗ ಬೇಕಾದರೂ ಬರುತ್ತೆ. ಅದನ್ನು ನಾವು ಏನಾದರೂ ಊಟ ತಿನ್ನೋದ್ರಲ್ಲಿ ಡಿಫ್ರೆನ್ಸ್ ಆದರೆ ಎದೆ ಉರಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇದು ಖಂಡಿತ ವರ್ಕ್ ಆಗುತ್ತೆ. ನಾವು ಎಲ್ಲರೂ ಮನೆಯಲ್ಲಿ ಎದೆ ಉರಿತಾ ಇದ್ದರೆ ಇದನ್ನು ನಾನು ಮಾಡಿದ್ದೇನೆ, ವೇಟ್ ಲಾಸ್ ಕೂಡ ಆಗಿದೆ. ವೇಟ್ ಲಾಸ್ ಬೇಗ ಆಗೋದಿಲ್ಲ, ಒಂದು 3 ತಿಂಗಳಾದರೂ ಕಂಟಿನ್ಯೂ ತೊಗೋಬೇಕು, ವೇಟ್ ಲಾಸ್ ಆಗುತ್ತೆ. ಮತ್ತು ಈ ಡ್ರಿಂಕ್ ಅಂತೂ ಕಹಿ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.